ನಮಸ್ಕಾರ, ರಾಜ್ ನ್ಯೂಸ್ಗೆ ಸ್ವಾಗತ.
ಶಿವಾಜಿ ಚೌಕದ ಸಾರ್ವಜನಿಕ ಗಜಾನನೋತ್ಸವ ಮಂಡಳಿಯ ಗಣೇಶ ಮಂಟಪದಲ್ಲಿ ದಿನಾಂಕ 28ರಂದು ವಿ ಮಹಾಬಲೇಶ್ವರ ಹೆಗಡೆ ತಮ್ಮ ಶಿಷ್ಯರೊಂದಿಗೆ ಸಂಗೀತ ಸೇವೆ ನೀಡಿದರು. ದಿನಾಂಕ 29ರಂದು ಶುಕ್ರವಾರ ಸಾಯಂಕಾಲ ಸೀತಾರಾಮ ಭಜನಾ ಮಂಡಳಿ ದುಂಡಶಿ ನಗರಯವರಿಂದ ಭಜನಾ ಸೇವೆ ನಡೆಯಿತು. ಹಾಗೂ ಸಿರ್ಸಿಯ ಜೈ ಸಂತೋಷಿ ಶಿಶು ವಿಹಾರದ ಮುದ್ದು ಮಕ್ಕಳು ಶಿವಾಜಿ ಚೌಕದ ಸಾರ್ವಜನಿಕ ಗಜಾನೋತ್ಸವ ಮಂಡಳಿಯ ಗಣೇಶ ಮಂಟಪದಲ್ಲಿ ನೃತ್ಯ ಪ್ರದರ್ಶನ ನೀಡಿ ಪ್ರೇಕ್ಷಕರ ಮನಸೂರೆಗೊಂಡಿಸಿದರು. ದಿನಾಂಕ 30ರಂದು ಗಣೇಶ ಮಂಟಪದಲ್ಲಿ ಸ್ವರಸಂಗಮ ಬಳಗದವರು ಭಕ್ತಿಗೀತೆಗಳನ್ನು ಪ್ರಸ್ತುತಪಡಿಸಿದರು.
ನಿನ್ನಂತೆ ನನ್ನ ಸೇವಕನ ಮಾಡು, ನಿನ್ನಂತೆ ನನ್ನ ಸೇವಕನ ಮಾಡು.
ಶುಭವನ್ನು ನುಡಿಸಿ, ಮನದಂಗಳದ ಸುಖವನ್ನು ಬೆಳೆಸಿ, ಹರಿಸುವೆ ಸುಖ ಸರಿತೆ.
ಪುತ್ರ ವಿಘ್ನ ವಿನಾಯಕ ಪಾದ ನಮಸ್ತೆ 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 ನಮಃ. ಶರಣು ಶರಣಯ್ಯ ಶರಣು ಬೆನಕ, ಶರಣು ಶರಣಯ್ಯ ಶರಣು ಬೆನಕ, ನೀಡಯ್ಯ ಬಾಳೆಲ್ಲ ಬೆಳಗುವ ಬೆಳಕ.
ಪತ್ರಿಕೆಗಳು ಸಮಾಜಕ್ಕೆ ಹೊರೆಯಲ್ಲ. ಪತ್ರಿಕೆಗಳು ಅಧಿಕವಾದಂತೆ ಓದುಗರ ಸಂಖ್ಯೆಯು ಹೆಚ್ಚಾಗುತ್ತದೆ. ಉತ್ತರ ಕನ್ನಡದಲ್ಲಿ ತತ್ವನಿಷ್ಠ ದಿನಪತ್ರಿಕೆ ಹಾಗೂ ಟೆಕ್ ವೈದ್ಯ ವಾರಪತ್ರಿಕೆ ಬಿಡುಗಡೆಗೊಂಡಿರುವುದು ಹರ್ಷವಾಗಿದೆ ಎಂದು ವಿಶ್ವವಾಣಿ ಪ್ರಧಾನ ಸಂಪಾದಕ ವಿಶ್ವೇಶ್ವರ ಭಟ್ ಹೇಳಿದರು. ಭಾನುವಾರ ನಗರದ ರಾಘವೇಂದ್ರ ಕಲ್ಯಾಣ ಮಂಟಪದಲ್ಲಿ ತತ್ವನಿಷ್ಠ ಪತ್ರಿಕೆ ಲೋಕಾರ್ಪಣೆಗೊಳಿಸಿ ಮಾತನಾಡಿದರು. ಒಬ್ಬ ಲೇಖಕ ಬರೆಯಲು ಆರಂಭಿಸಿದರೆ 100 ಜನ ಅಕ್ಷರವಂತರು ಹುಟ್ಟುತ್ತಾರೆ. ಒಂದು ಪತ್ರಿಕೆಯಿಂದ 15,000 ಓದುಗರು ಹುಟ್ಟುತ್ತಾರೆ. ಹೊಸ ಪತ್ರಿಕೆ ಹುಟ್ಟಿಕೊಂಡರೆ ಆ ಜಿಲ್ಲೆಯಲ್ಲಿ ಒಂದು ಸಂತಸದ ಸಂದೇಶ ಸಿಗುತ್ತದೆ.
ಉತ್ತರ ಕನ್ನಡ ಜಿಲ್ಲೆಯಲ್ಲಿ ಅಕ್ಷರವಂತರಿದ್ದರಿಂದ ಒಂದಿಷ್ಟು ಪ್ರಯತ್ನ ನಡೆಯುತ್ತಿದ್ದು, ಪ್ರವೀಣ್ ಹೆಗ್ಗಡೆ ಕರ್ಜಗಿ ಹಾಗೂ ನಾಗರಾಜ್ ವೈದ್ಯ ಪ್ರಯತ್ನವನ್ನು ಮನಸಾರೆ ಶ್ಲಾಘಿಸುತ್ತೇನೆ. ಪತ್ರಿಕೆಯ ಪುರಸ್ಕಾರಕ್ಕೆ ಪ್ರಭಾವಕ್ಕೆ ಸಂಬಂಧವಿಲ್ಲ. ಪತ್ರಿಕೆ ಪ್ರಸಾರ ಎಷ್ಟಿದೆ ಎಂಬ ತಾಕತ್ತು ಹಾಗೂ ಪ್ರಭಾವ ನಿರ್ಧಾರ ಮಾಡಲು ಸಾಧ್ಯವಿಲ್ಲ ಎಂದ ಅವರು, ಪತ್ರಿಕೆ ನಡೆಸುವುದು ಇಂದಿನ ದಿನಮಾನದಲ್ಲಿ ಸವಾಲಿನ ಕೆಲಸ. ಸಾರಿಗೆ ಸಂಸ್ಥೆ ನಡೆಸುವುದು ಹಾಗೂ ಪತ್ರಿಕೆ ನಡೆಸುವುದು ಒಂದೇ ಸಮ ಎಂದರು.
ಶ್ರೀ ಮಾರಿಕಾಂಬಾ ಡಿಟಿಎಚ್ ಈಗ ಪ್ರತಿ ಮನೆಯಲ್ಲಿಯೂ ನಿಮ್ಮದೇ ಆದ wireless cable, direct to home HD setup box ಮತ್ತು ಆಂಡ್ರಾಯ್ಡ್ ಸೆಟಪ್ ಬಾಕ್ಸ್. ಇತರ ಡಿಟಿಎಚ್ ಮತ್ತು ಕೇಬಲ್ಗಳಿಗಿಂತ ಅಗ್ಗ. Life time service, free, free, free. Android HD setup box only 999, one month free. ಹಳೆಯ ಡಿಟಿಎಚ್ ರಿಸೀವರ್ ಬದಲಿಗೆ ಹೊಸ ರಿಸೀವರ್ ಕೊಡಲಾಗುವುದು. 500 ರೂಪಾಯಿಗೆ one month package free, receiver free ಮತ್ತು ಸರ್ವಿಸ್ ಫ್ರೀ. ಚಾನೆಲ್ಗಳು ಯಾವುದೇ ಕಾರಣಕ್ಕೂ ಆಫ್ ಆಗುವುದಿಲ್ಲ, ಕಂಟಿನ್ಯೂ ಇರುತ್ತೆ. ನಾವೇ ಪ್ರತಿ ತಿಂಗಳು ಬಂದು ಅಮೌಂಟ್ ಕಲೆಕ್ಟ್ ಮಾಡುತ್ತೇವೆ. ಸರ್ವಿಸ್ ಫ್ರೀ, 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 ಯಾವುದೇ ಚಾರ್ಜಸ್ ಇರುವುದಿಲ್ಲ. ಸೆಟಪ್ ಬಾಕ್ಸ್ ರಿಟರ್ನ್ ಕೊಟ್ಟಾಗ 500 ರೂಪಾಯಿನಲ್ಲಿ 200 ರೂಪಾಯಿ ರೀಫಂಡ್ ಆಗುತ್ತೆ. ನೀವು ಎಲ್ಲೇ ಹೋದರೂ ನಮ್ಮ ಸರ್ವಿಸ್ ಕೊಡಲಾಗುವುದು. ಒಮ್ಮೆ ಸಂಪರ್ಕಿಸಿ ಶ್ರೀ ಮಾರಿಕಾಂಬಾ DTH, Raj Complex, opposite Bharat Gas, Kumta Road, Sirsi. Mobile number 9591877022.
ಜಿಲ್ಲಾ ಮಾರಿಕಾಂಬಾ ಕ್ರೀಡಾಂಗಣದಲ್ಲಿ ನಡೆದ ಸಿರ್ಸಿ ತಾಲೂಕಿನ ದಸರಾ ಕ್ರೀಡಾಕೂಟದಲ್ಲಿ ಪ್ರಿಯಾಂಕಾ ಪರಮಾನಂದ ಹೆಗಡೆ ಎತ್ತರ ಜಿಗಿತದಲ್ಲಿ ಪ್ರಥಮ ಸ್ಥಾನ ಗಳಿಸಿ ಜಿಲ್ಲಾ ಮಟ್ಟಕ್ಕೆ ಆಯ್ಕೆಯಾಗಿದ್ದಾರೆ. ಹಿರಿಯ ಪತ್ರಕರ್ತ ಪರಮಾನಂದ ಹೆಗಡೆಯವರ ಪುತ್ರಿಯಾಗಿರುವ ಪ್ರಿಯಾಂಕಾ ಇವರು ಉತ್ತಮ ಕೀರ್ತನಗಾರ್ತಿಯೂ ಆಗಿರುವುದನ್ನು ಇಲ್ಲಿ ಉಲ್ಲೇಖಿಸಬಹುದಾಗಿದೆ. ಮರಾಠಿಕೊಪ್ಪಕ ಮಹಾರಾಜ ಸುವರ್ಣ ಮಹೋತ್ಸವದ ಪ್ರಯುಕ್ತ ಭಗತ್ ಸಿಂಗ್ ಬ್ರಿಗೇಡ್ ವತಿಯಿಂದ ನಡೆದ ಆರೋಗ್ಯ ತಪಾಸಣಾ ಶಿಬಿರ ಯಶಸ್ವಿಯಾಗಿ ನಡೆಯಿತು. ನೂರಾರು ಜನರು ಶಿಬಿರದ ಪ್ರಯೋಜನ ಪಡೆದರು ಎಂದು ಭಗತ್ ಸಿಂಗ್ ಬ್ರಿಗೇಡ್ನ ಅಧ್ಯಕ್ಷ ಸುಭಾಷ್ ಈಶ್ವರ್ ನಾಯ್ಕ್ ತಿಳಿಸಿದರು. JP enterprises Jyotish Shetty, Marikamba hospital Mahesh Hegde, ಸರ್ಕಾರಿ ಹಾಸ್ಪಿಟಲ್ ಡಾಕ್ಟರ್ ಅರವಿಂದ್, ಡಾಕ್ಟರ್ ಶರತ್ ಹಾಗೂ ಸಿರ್ಸಿಯ ಹಲವಾರು ವೈದ್ಯಕೀಯ ಪ್ರತಿನಿಧಿಗಳ ಸಹಾಯದಿಂದ ಶಿಬಿರ ಯಶಸ್ವಿಯಾಗಿ ನಡೆಯಿತು.
ಇಲ್ಲಿಗೆ ವಾರ್ತಾ ಪ್ರಸಾರ ಮುಕ್ತಾಯವಾಯಿತು. ಮುಂದಿನ ವಾರ್ತೆಗಳೊಂದಿಗೆ ಸಿಗೋಣ. ನಮಸ್ಕಾರ.